ಕರ್ನಾಟಕದಲ್ಲಿ ಥಗ್ ಲೈಫ್ ರಿಲೀಸ್ಗೆ ಅನುಮತಿ ಸಿಕ್ಕಿದೆ. ಕೋರ್ಟ್ ತೀರ್ಪನ್ನ ನಾನು ಗೌರವಿಸ್ತೇನೆ, ಆದ್ರೆ ಚಲನಚಿತ್ರ ಮಂಡಳಿ, ಕನ್ನಡ ಥಿಯೇಟರ್ ಮಾಲ್ನವರು ನೀವು ಥಗ್ ಲೈಫ್ಗೆ ಅಸಹಕಾರ ಕೊಡಿ. ನಾವು ಕನ್ನಡಿಗರು, ಯಾರು ಥಗ್ ಲೈಫ್ ನೋಡಲ್ಲ. ಕನ್ನಡ ಪರ ಹೋರಾಟಗಾರ Roopesh Rajanna ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಏನಿವತ್ತು ಒಂದು ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರವನ್ನು ಮಾಡಿದೆ, ಕನ್ನಡ ದ್ರೋಹಿ ಹೇಳಿಕೆಯನ್ನ ನೀಡಿದಂತ Kamal Haasan ಅವರ ಚಿತ್ರಕ್ಕೆ ಯಾವುದೇ ನಿರ್ಬಂಧ ಹೇರಬಾರದು ಅಂತ ಹೇಳಿ. ಮೊದಲನೇದಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಗೌರವಿಸ್ತಾ, ಕಾನೂನಿಗೆ ನಾವು ಗೌರವಿಸ್ತಾ ನಾನು ಮನವಿ ಮಾಡ್ತಾ ಇದ್ದೀನಿ, ಕರ್ನಾಟಕದ ಚಲನಚಿತ್ರ ವಾಣಿಜ್ಯ ಮಂಡಳಿ, ಚಲನಚಿತ್ರ ಥಿಯೇಟರ್ ಮಾಲೀಕರು, ಮಾಲ್ಗಳವರಿಗೆ ನೀವು ಅಸಹಕಾರವನ್ನ ಕೊಡಿ. ಹೇಳಿದೆ, ಕೋರ್ಟ್ ಹೇಳಿದೆ ಯಾವುದೇ ನಿರ್ಬಂಧ ಹೇರಬೇಡಿ ಅಂತ. ಹೌದು, ಒಪ್ಕೊಳ್ಳೋಣ. ಆದ್ರೆ ನಾವು ಕನ್ನಡಿಗರಾಗಿ ನಾವ್ಯಾರು ನೋಡೋದಿಲ್ಲ, ಜೊತೆಗೆ ನೀವು ನಾವು ಯಾವುದೇ ಕಾರಣಕ್ಕೂ ಪ್ರದರ್ಶನ ಮಾಡೋದಿಲ್ಲ ಅಂತ ನೀವು ಡಿಸಿಷನ್ ತಗೊಂಡ್ರೆ ಅಲ್ಲಿಗೆ ಮುಗಿದ ಕತೆ. ಯಾಕಂದ್ರೆ ಈ ಮುಂಚೆ ಘಟನೆ ಆದ ಎರಡು ದಿನಕ್ಕೆ ಕ್ಷಮೆ ಕೇಳ್ಬೋದಿತ್ತು, ಅಂತ ಕೇಳಲಿಲ್ಲ. ಅದಾದ ಮೇಲೆ High court ಗೆ ಹೋದ್ರು. High court ಏನ್ ಹೇಳ್ತು, ನೀವು ಕ್ಷಮೆ ಕೇಳ ಬರ್ರಿ ಇಲ್ಲಿಗೆ ಅಂತಂತ ಹೇಳಿ ನಮ್ಮ ಭಾವನೆಗಳಿಗೆ ಗೌರವಿಸ್ತು. ಆಗ್ಲೂ ಕೇಳಲಿಲ್ಲ. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರ ಮಾಡಿದೆ, ಅದಕ್ಕೆ ನಾವೆಲ್ಲರೂ ಗೌರವಿಸೋಣ. ಆದ್ರೆ ಈಗ ಆತ ಈಗಲೂ ಸಹ ತನ್ನ ಒಂದು ಮೊಂಡುತನವನ್ನು ಬಿಡದೆ ನಾನು ಹೇಳಿದ್ದೆ ಸರಿ ಅನ್ನೋ ರೀತಿ ಒಂದು ಆಲೋಚನೆ ಮಾಡ್ಕೊ ಕೂತ್ಕೊಂಡಿರ್ತಕ್ಕಂಥದ್ದು ಇದೆಯಲ್ಲ, ಇದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಕೊಳಕ್ ರೆಡಿ ಇಲ್ಲ. ಇಲ್ಲಿ
ಕರ್ನಾಟಕದಲ್ಲಿ ಥಗ್ ಲೈಫ್ ರಿಲೀಸ್ಗೆ ಅನುಮತಿ ಸಿಕ್ಕಿದೆ. ಕೋರ್ಟ್ ತೀರ್ಪನ್ನ ನಾನು ಗೌರವಿಸ್ತೇನೆ, ಆದ್ರೆ ಚಲನಚಿತ್ರ ಮಂಡಳಿ, ಕನ್ನಡ ಥಿಯೇಟರ್ ಮಾಲ್ನವರು ನೀವು ಥಗ್ ಲೈಫ್ಗೆ ಅಸಹಕಾರ ಕೊಡಿ. ನಾವು ಕನ್ನಡಿಗರು, ಯಾರು ಥಗ್ ಲೈಫ್ ನೋಡಲ್ಲ. ಕನ್ನಡ ಪರ ಹೋರಾಟಗಾರ Roopesh Rajanna ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಏನಿವತ್ತು ಒಂದು ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರವನ್ನು ಮಾಡಿದೆ, ಕನ್ನಡ ದ್ರೋಹಿ ಹೇಳಿಕೆಯನ್ನ ನೀಡಿದಂತ Kamal Haasan ಅವರ ಚಿತ್ರಕ್ಕೆ ಯಾವುದೇ ನಿರ್ಬಂಧ ಹೇರಬಾರದು ಅಂತ ಹೇಳಿ. ಮೊದಲನೇದಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಗೌರವಿಸ್ತಾ, ಕಾನೂನಿಗೆ ನಾವು ಗೌರವಿಸ್ತಾ ನಾನು ಮನವಿ ಮಾಡ್ತಾ ಇದ್ದೀನಿ, ಕರ್ನಾಟಕದ ಚಲನಚಿತ್ರ ವಾಣಿಜ್ಯ ಮಂಡಳಿ, ಚಲನಚಿತ್ರ ಥಿಯೇಟರ್ ಮಾಲೀಕರು, ಮಾಲ್ಗಳವರಿಗೆ ನೀವು ಅಸಹಕಾರವನ್ನ ಕೊಡಿ. ಹೇಳಿದೆ, ಕೋರ್ಟ್ ಹೇಳಿದೆ ಯಾವುದೇ ನಿರ್ಬಂಧ ಹೇರಬೇಡಿ ಅಂತ. ಹೌದು, ಒಪ್ಕೊಳ್ಳೋಣ. ಆದ್ರೆ ನಾವು ಕನ್ನಡಿಗರಾಗಿ ನಾವ್ಯಾರು ನೋಡೋದಿಲ್ಲ, ಜೊತೆಗೆ ನೀವು ನಾವು ಯಾವುದೇ ಕಾರಣಕ್ಕೂ ಪ್ರದರ್ಶನ ಮಾಡೋದಿಲ್ಲ ಅಂತ ನೀವು ಡಿಸಿಷನ್ ತಗೊಂಡ್ರೆ ಅಲ್ಲಿಗೆ ಮುಗಿದ ಕತೆ. ಯಾಕಂದ್ರೆ ಈ ಮುಂಚೆ ಘಟನೆ ಆದ ಎರಡು ದಿನಕ್ಕೆ ಕ್ಷಮೆ ಕೇಳ್ಬೋದಿತ್ತು ಅಂತ ಕೇಳಲಿಲ್ಲ. ಅದಾದ ಮೇಲೆ ಹೈಕೋರ್ಟ್ಗೆ ಹೋದ್ರು. High court ಏನ್ ಹೇಳ್ತು, ನೀವು ಕ್ಷಮೆ ಕೇಳ ಬರ್ರಿ ಇಲ್ಲಿಗೆ ಅಂತಂತ ಹೇಳಿ ನಮ್ಮ ಭಾವನೆಗಳಿಗೆ ಗೌರವಿಸ್ತು. ಆಗ್ಲೂ ಕೇಳಲಿಲ್ಲ. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರ ಮಾಡಿದೆ, ಅದಕ್ಕೆ ನಾವೆಲ್ಲರೂ ಗೌರವಿಸೋಣ. ಆದ್ರೆ ಈಗ ಆತ ಈಗಲೂ ಸಹ ತನ್ನ ಒಂದು ಮೊಂಡುತನವನ್ನು ಬಿಡದೆ ನಾನು ಹೇಳಿದ್ದೆ ಸರಿ ಅನ್ನೋ ರೀತಿ ಒಂದು ಆಲೋಚನೆ ಮಾಡ್ಕೊ ಕೂತ್ಕೊಂಡಿರ್ತಕ್ಕಂಥದ್ದು ಇದೆಯಲ್ಲ, ಇದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಕೊಳಕ್ ರೆಡಿ ಇಲ್ಲ. ಇಲ್ಲಿ
ಕರ್ನಾಟಕದಲ್ಲಿ ಥಗ್ ಲೈಫ್ ರಿಲೀಸ್ಗೆ ಅನುಮತಿ ಸಿಕ್ಕಿದೆ. ಕೋರ್ಟ್ ತೀರ್ಪನ್ನ ನಾನು ಗೌರವಿಸ್ತೇನೆ, ಆದ್ರೆ ಚಲನಚಿತ್ರ ಮಂಡಳಿ, ಕನ್ನಡ ಥಿಯೇಟರ್ ಮಾಲ್ನವರು ನೀವು ಥಗ್ ಲೈಫ್ಗೆ ಅಸಹಕಾರ ಕೊಡಿ. ನಾವು ಕನ್ನಡಿಗರು, ಯಾರು ಥಗ್ ಲೈಫ್ ನೋಡಲ್ಲ. ಕನ್ನಡ ಪರ ಹೋರಾಟಗಾರ Roopesh Rajanna ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಏನಿವತ್ತು ಒಂದು ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರವನ್ನು ಮಾಡಿದೆ, ಕನ್ನಡ ದ್ರೋಹಿ ಹೇಳಿಕೆಯನ್ನ ನೀಡಿದಂತ Kamal Haasan ಅವರ ಚಿತ್ರಕ್ಕೆ ಯಾವುದೇ ನಿರ್ಬಂಧ ಹೇರಬಾರದು ಅಂತ ಹೇಳಿ. ಮೊದಲನೇದಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಗೌರವಿಸ್ತಾ, ಕಾನೂನಿಗೆ ನಾವು ಗೌರವಿಸ್ತಾ ನಾನು ಮನವಿ ಮಾಡ್ತಾ ಇದ್ದೀನಿ, ಕರ್ನಾಟಕದ ಚಲನಚಿತ್ರ ವಾಣಿಜ್ಯ ಮಂಡಳಿ, ಚಲನಚಿತ್ರ ಥಿಯೇಟರ್ ಮಾಲೀಕರು, ಮಾಲ್ಗಳವರಿಗೆ ನೀವು ಅಸಹಕಾರವನ್ನ ಕೊಡಿ. ಹೇಳಿದೆ, ಕೋರ್ಟ್ ಹೇಳಿದೆ ಯಾವುದೇ ನಿರ್ಬಂಧ ಹೇರಬೇಡಿ ಅಂತ. ಹೌದು, ಒಪ್ಕೊಳ್ಳೋಣ. ಆದ್ರೆ ನಾವು ಕನ್ನಡಿಗರಾಗಿ ನಾವ್ಯಾರು ನೋಡೋದಿಲ್ಲ. ಜೊತೆಗೆ ನೀವು ನಾವು ಯಾವುದೇ ಕಾರಣಕ್ಕೂ ಪ್ರದರ್ಶನ ಮಾಡೋದಿಲ್ಲ ಅಂತ ನೀವು ಡಿಸಿಷನ್ ತಗೊಂಡ್ರೆ ಅಲ್ಲಿಗೆ ಮುಗಿದ ಕತೆ. ಯಾಕಂದ್ರೆ ಈ ಮುಂಚೆ ಘಟನೆ ಆದ ಎರಡು ದಿನಕ್ಕೆ ಕ್ಷಮೆ ಕೇಳ್ಬೋದಿತ್ತು ಅಂತ ಕೇಳಲಿಲ್ಲ. ಅದಾದ ಮೇಲೆ ಹೈಕೋರ್ಟ್ಗೆ ಹೋದ್ರು. High court ಏನ್ ಹೇಳ್ತು, ನೀವು ಕ್ಷಮೆ ಕೇಳ ಬರ್ರಿ ಇಲ್ಲಿಗೆ ಅಂತಂತ ಹೇಳಿ ನಮ್ಮ ಭಾವನೆಗಳಿಗೆ ಗೌರವಿಸ್ತು. ಆಗ್ಲೂ ಕೇಳಲಿಲ್ಲ. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರ ಮಾಡಿದೆ, ಅದಕ್ಕೆ ನಾವೆಲ್ಲರೂ ಗೌರವಿಸೋಣ. ಆದ್ರೆ ಈಗ ಆತ ಈಗಲೂ ಸಹ ತನ್ನ ಒಂದು ಮೊಂಡುತನವನ್ನು ಬಿಡದೆ ನಾನು ಹೇಳಿದ್ದೆ ಸರಿ ಅನ್ನೋ ರೀತಿ ಒಂದು ಆಲೋಚನೆ ಮಾಡ್ಕೊ ಕೂತ್ಕೊಂಡಿರ್ತಕ್ಕಂಥದ್ದು ಇದೆಯಲ್ಲ, ಇದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಕೊಳಕ್ ರೆಡಿ ಇಲ್ಲ. ಇಲ್ಲಿ
ಕರ್ನಾಟಕದಲ್ಲಿ ಥಗ್ ಲೈಫ್ ರಿಲೀಸ್ಗೆ ಅನುಮತಿ ಸಿಕ್ಕಿದೆ. ಕೋರ್ಟ್ ತೀರ್ಪನ್ನ ನಾನು ಗೌರವಿಸ್ತೇನೆ, ಆದ್ರೆ ಚಲನಚಿತ್ರ ಮಂಡಳಿ, ಕನ್ನಡ ಥಿಯೇಟರ್ ಮಾಲ್ನವರು ನೀವು ಥಗ್ ಲೈಫ್ಗೆ ಅಸಹಕಾರ ಕೊಡಿ. ನಾವು ಕನ್ನಡಿಗರು, ಯಾರು ಥಗ್ ಲೈಫ್ ನೋಡಲ್ಲ. ಕನ್ನಡ ಪರ ಹೋರಾಟಗಾರ Roopesh Rajanna ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಏನಿವತ್ತು ಒಂದು ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರವನ್ನು ಮಾಡಿದೆ, ಕನ್ನಡ ದ್ರೋಹಿ ಹೇಳಿಕೆಯನ್ನ ನೀಡಿದಂತ Kamal Haasan ಅವರ ಚಿತ್ರಕ್ಕೆ ಯಾವುದೇ ನಿರ್ಬಂಧ ಹೇರಬಾರದು ಅಂತ ಹೇಳಿ. ಮೊದಲನೇದಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಗೌರವಿಸ್ತಾ, ಕಾನೂನಿಗೆ ನಾವು ಗೌರವಿಸ್ತಾ ನಾನು ಮನವಿ ಮಾಡ್ತಾ ಇದ್ದೀನಿ, ಕರ್ನಾಟಕದ ಚಲನಚಿತ್ರ ವಾಣಿಜ್ಯ ಮಂಡಳಿ, ಚಲನಚಿತ್ರ ಥಿಯೇಟರ್ ಮಾಲೀಕರು, ಮಾಲ್ಗಳವರಿಗೆ ನೀವು ಅಸಹಕಾರವನ್ನ ಕೊಡಿ. ಹೇಳಿದೆ, ಕೋರ್ಟ್ ಹೇಳಿದೆ ಯಾವುದೇ ನಿರ್ಬಂಧ ಹೇರಬೇಡಿ ಅಂತ. ಹೌದು, ಒಪ್ಕೊಳ್ಳೋಣ. ಆದ್ರೆ ನಾವು ಕನ್ನಡಿಗರಾಗಿ ನಾವ್ಯಾರು ನೋಡೋದಿಲ್ಲ. ಜೊತೆಗೆ ನೀವು ನಾವು ಯಾವುದೇ ಕಾರಣಕ್ಕೂ ಪ್ರದರ್ಶನ ಮಾಡೋದಿಲ್ಲ ಅಂತ ನೀವು ಡಿಸಿಷನ್ ತಗೊಂಡ್ರೆ ಅಲ್ಲಿಗೆ ಮುಗಿದ ಕತೆ. ಯಾಕಂದ್ರೆ ಈ ಮುಂಚೆ ಘಟನೆ ಆದ ಎರಡು ದಿನಕ್ಕೆ ಕ್ಷಮೆ ಕೇಳ್ಬೋದಿತ್ತು ಅಂತ ಕೇಳಲಿಲ್ಲ. ಅದಾದ ಮೇಲೆ ಹೈಕೋರ್ಟ್ಗೆ ಹೋದ್ರು. High court ಏನ್ ಹೇಳ್ತು, ನೀವು ಕ್ಷಮೆ ಕೇಳ ಬರ್ರಿ ಇಲ್ಲಿಗೆ ಅಂತಂತ ಹೇಳಿ ನಮ್ಮ ಭಾವನೆಗಳಿಗೆ ಗೌರವಿಸ್ತು. ಆಗ್ಲೂ ಕೇಳಲಿಲ್ಲ. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರ ಮಾಡಿದೆ, ಅದಕ್ಕೆ ನಾವೆಲ್ಲರೂ ಗೌರವಿಸೋಣ. ಆದ್ರೆ ಈಗ ಆತ ಈಗಲೂ ಸಹ ತನ್ನ ಒಂದು ಮೊಂಡುತನವನ್ನು ಬಿಡದೆ ನಾನು ಹೇಳಿದ್ದೆ ಸರಿ ಅನ್ನೋ ರೀತಿ ಒಂದು ಆಲೋಚನೆ ಮಾಡ್ಕೊ ಕೂತ್ಕೊಂಡಿರ್ತಕ್ಕಂಥದ್ದು ಇದೆಯಲ್ಲ, ಇದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಕೊಳಕ್ ರೆಡಿ ಇಲ್ಲ. ಇಲ್ಲಿ
ಕರ್ನಾಟಕದಲ್ಲಿ ಥಗ್ ಲೈಫ್ ರಿಲೀಸ್ಗೆ ಅನುಮತಿ ಸಿಕ್ಕಿದೆ. ಕೋರ್ಟ್ ತೀರ್ಪನ್ನ ನಾನು ಗೌರವಿಸ್ತೇನೆ, ಆದ್ರೆ ಚಲನಚಿತ್ರ ಮಂಡಳಿ, ಕನ್ನಡ ಥಿಯೇಟರ್ ಮಾಲ್ನವರು ನೀವು ಥಗ್ ಲೈಫ್ಗೆ ಅಸಹಕಾರ ಕೊಡಿ. ನಾವು ಕನ್ನಡಿಗರು, ಯಾರು ಥಗ್ ಲೈಫ್ ನೋಡಲ್ಲ. ಕನ್ನಡ ಪರ ಹೋರಾಟಗಾರ Roopesh Rajanna ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಏನಿವತ್ತು ಒಂದು ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರವನ್ನು ಮಾಡಿದೆ, ಕನ್ನಡ ದ್ರೋಹಿ ಹೇಳಿಕೆಯನ್ನ ನೀಡಿದಂತ Kamal Haasan ಅವರ ಚಿತ್ರಕ್ಕೆ ಯಾವುದೇ ನಿರ್ಬಂಧ ಹೇರಬಾರದು ಅಂತ ಹೇಳಿ. ಮೊದಲನೇದಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಗೌರವಿಸ್ತಾ, ಕಾನೂನಿಗೆ ನಾವು ಗೌರವಿಸ್ತಾ ನಾನು ಮನವಿ ಮಾಡ್ತಾ ಇದ್ದೀನಿ, ಕರ್ನಾಟಕದ ಚಲನಚಿತ್ರ ವಾಣಿಜ್ಯ ಮಂಡಳಿ, ಚಲನಚಿತ್ರ ಥಿಯೇಟರ್ ಮಾಲೀಕರು, ಮಾಲ್ಗಳವರಿಗೆ ನೀವು ಅಸಹಕಾರವನ್ನ ಕೊಡಿ. ಹೇಳಿದೆ, ಕೋರ್ಟ್ ಹೇಳಿದೆ ಯಾವುದೇ ನಿರ್ಬಂಧ ಹೇರಬೇಡಿ ಅಂತ. ಹೌದು, ಒಪ್ಕೊಳ್ಳೋಣ. ಆದ್ರೆ ನಾವು ಕನ್ನಡಿಗರಾಗಿ ನಾವ್ಯಾರು ನೋಡೋದಿಲ್ಲ. ಜೊತೆಗೆ ನೀವು ನಾವು ಯಾವುದೇ ಕಾರಣಕ್ಕೂ ಪ್ರದರ್ಶನ ಮಾಡೋದಿಲ್ಲ ಅಂತ ನೀವು ಡಿಸಿಷನ್ ತಗೊಂಡ್ರೆ ಅಲ್ಲಿಗೆ ಮುಗಿದ ಕತೆ. ಯಾಕಂದ್ರೆ ಈ ಮುಂಚೆ ಘಟನೆ ಆದ ಎರಡು ದಿನಕ್ಕೆ ಕ್ಷಮೆ ಕೇಳ್ಬೋದಿತ್ತು ಅಂತ ಕೇಳಲಿಲ್ಲ. ಅದಾದ ಮೇಲೆ ಹೈಕೋರ್ಟ್ಗೆ ಹೋದ್ರು. High court ಏನ್ ಹೇಳ್ತು, ನೀವು ಕ್ಷಮೆ ಕೇಳ ಬರ್ರಿ ಇಲ್ಲಿಗೆ ಅಂತಂತ ಹೇಳಿ ನಮ್ಮ ಭಾವನೆಗಳಿಗೆ ಗೌರವಿಸ್ತು. ಆಗ್ಲೂ ಕೇಳಲಿಲ್ಲ. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರ ಮಾಡಿದೆ, ಅದಕ್ಕೆ ನಾವೆಲ್ಲರೂ ಗೌರವಿಸೋಣ. ಆದ್ರೆ ಈಗ ಆತ ಈಗಲೂ ಸಹ ತನ್ನ ಒಂದು ಮೊಂಡುತನವನ್ನು ಬಿಡದೆ ನಾನು ಹೇಳಿದ್ದೆ ಸರಿ ಅನ್ನೋ ರೀತಿ ಒಂದು ಆಲೋಚನೆ ಮಾಡ್ಕೊ ಕೂತ್ಕೊಂಡಿರ್ತಕ್ಕಂಥದ್ದು ಇದೆಯಲ್ಲ, ಇದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಕೊಳಕ್ ರೆಡಿ ಇಲ್ಲ. ಇಲ್ಲಿ.